ನಮಸ್ಕಾರ ಕರ್ನಾಟಕ. ಕೆಆರ್‌ಎಸ್ ಪಕ್ಷದವರು ಮೈಸೂರು ಬೆಂಗಳೂರು ಹೆದ್ದಾರಿನಲ್ಲಿ ಆ, ತಮ್ಮನ್ನ V V I P movement. ಯಾಕೆ ವಿ ವಿ ಐ ಪಿ ರೀ? ಇವರೆಲ್ಲ ಸಾರ್ವಜನಿಕ ಸೇವಕರಲ್ಲ. ಒಬ್ಬ ಗೃಹ ಮಂತ್ರಿ V V I P movement Parameshwar ಅಷ್ಟು ಈ ಸ್ಪೀಡಾಗಿ ಹೋಗ್ಲಿಕ್ಕೆ ಏನು ಮಾಡಬೇಕಾಗಿದೆ? ಮತ್ತು ಇದನ್ನು V V I P movement ಅಂತ ಯಾಕೆ ಕರಿಬೇಕು? ಬ್ರಿಟಿಷರ ದಬ್ಬಾಳಿಕೆ ಆಡಳಿತವನ್ನು ಇವತ್ತು ಕೂಡ ಎಪ್ಪತ್ತೆಂಟು ವರ್ಷಗಳ ನಂತರ ಆರ್ಡರ್ಲಿ ಸಿಸ್ಟಮ್, ಪೊಲೀಸಲ್ಲಿ ಆರ್ಡರ್ಲಿ ಸಿಸ್ಟಮ್ ಇದೆ. ಒಬ್ಬ I P S ಆಫೀಸರ್ಗೆ ಹದಿನೈದು ಹದಿನಾರು ಜನ ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡಿ, ಅವ್ರ ಬಟ್ಟೆಗಳನ್ನ ಒಗೆದು, ಅವ್ರ ನಾಯಿಗಳನ್ನ ಮೇಯಿಸಿ, ಅವ್ರ ತರಕಾರಿ ತಂದ್ಕೊಂಡು, ಅವ್ರ ಮಕ್ಕಳನ್ನ ಕರ್ಕೊಂಡೋಗಿ, ಈ ಥರ ಒಂದು I P S ಆಫೀಸರ್ಗಳನ್ನು ಈ ಆರ್ಡರ್ಲಿ ಸಿಸ್ಟಮು ಒಂದು ಬ್ರಿಟಿಷರ ಸಮಯದಲ್ಲಿತ್ತು. ಇವತ್ತು ಕೂಡ ನೀವು ಆ, ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಇದೆಯಾ? ಮೂರು ಪಕ್ಷಗಳ ದಬ್ಬಾಳಿಕೆ ಬಿಟ್ಟರೆ ಖಂಡಿತವಾಗಿ ಪ್ರಜಾಪ್ರಭುತ್ವ ಇದೆ ಇದೆ ಅಂತ ನಮಗಂತೂ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ನೀವೇ ನೋಡ್ತಾ ಇದ್ದೀರಲ್ಲ, ಧರ್ಮಸ್ಥಳದಲ್ಲಿ ನೊಂದವರು ಕೊಂದವ್ರು ಯಾರು ಅಂತಂದ್ರೆ ನೊಂದವರನ್ನೇ ಗಡಿಪಾರು ಮಾಡೋದು, ನೊಂದವ್ರ ಮೇಲೇನೆ ಕೇಸ್ಗಳು ಹಾಕೋದು. ನಮ್ಮಂಥವ್ರು ಏನಾದ್ರು ಧ್ವನಿ ಸೂರಿಸಿದ್ರೆ ಅವ್ರ ಮೇಲೆ ಸುಳ್ಳು ಕೇಸು, ನನ್ನ ಮೇಲೆ ಆರು ಕೇಸ್ ಹಾಕಿದ್ರು. ಬರೀ ಇಷ್ಟು ಬಿಟ್ಟರೆ ಈ ಡಿ ಕೆ ಶಿವಕುಮಾರ ಸರ್ಕಾರ ಮತ್ತೇನೂ ಮಾಡಿಲ್ಲ. ಮೂರೂ ಪಕ್ಷದವರು ಅಲ್ರಿ, ಆ, ಆ ಕೆಆರ್‌ಎಸ್ ಪಕ್ಷದವರ ಬಸ್ಸನ್ನು ನಿಲ್ಲಿಸಿದ್ದಾರೆ. ನಾನು K S K R S ಪಕ್ಷದವರಿಗೆ ಒಂದು ಕಿವಿ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಪ್ಲೀಸ್ ಅನ್ಯತಾ ಭಾವಿಸಬೇಡಿ. ನೋಡಿ, ಬರೀ ಜಗಳ, ಬರೀ ನಾವು ಪ್ರಶ್ನೆ ಮಾಡೋದ್ರಿಂದ ನಾವು ಹಂಗೆ ಉಳಿದು ಬಿಡ್ತೀವಿ. ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, you should go to the place of power ಅಂತ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಅಧ್ಯಕ್ಷರಿಗೆ ಹೇಳಿ, ಓಕೆ, ಪಕ್ಷವನ್ನ ಪಕ್ಷವನ್ನ ಅಧಿಕಾರ ತರಲಿಕ್ಕೆ ಸಂಘಟನೆ ಮಾಡೇ ಹೊರತು, ಎಸ್ ಡೆಫಿನೆಟ್ಲಿ ಒಂದು ಪ್ರಚಾರ ಬೇಕಾಗಿದೆ, ಜನರು ಇಷ್ಟ ಬರೋವಂಥ ಕೆಲಸ ಮಾಡೋಕೆ ನೀವು ಪ್ರಶ್ನೆ ಮಾಡ್ತಾ ಇದ್ರೆ ನಮ್ಗೆ ಇಷ್ಟ ಆಗುತ್ತೆ. ಯಾಕೆ ಕೆಆರ್‌ಎಸ್ ಪಕ್ಷ ಪ್ರಶ್ನೆ ಮಾಡೋದು ಇಷ್ಟ ಆಗುತ್ತೆ. ಬಟ್ ಕೆಆರ್‌ಎಸ್ ಪಕ್ಷವನ್ನ ಬರೀ ಇಷ್ಟಕ್ಕೆ, ಬರೀ ಇಷ್ಟಪಡೋ ಮಾತ್ರ ಕೇಳಬೇಕಾ, ಅಥವಾ ನೀವೇನಾದ್ರೂ ಅಧಿಕಾರ ತರ್ಲಿಕ್ಕೂ ಕೂಡ ಅದನ್ನ ಮುಂದುವರಿಬೇಕು? ಯಾಕೆಂತಂದ್ರೆ ಇವತ್ತು ಎಲ್ಲಿವರೆಗೂ ಈ ಇನ್ನೂರ ಇಪ್ಪತ್ನಾಲ್ಕು ಮೂರು ಪಕ್ಷಗಳ ವಂಶ ಪಾರಂಪರವಾಗಿ ಒಂದ್ ಕಡೆ ಕುಮಾರ್ ಕುಮಾರಸ್ವಾಮಿ ಆ, ಅವರ ಹೆಲ್ತ್ ಬಗ್ಗೆ ನಮಗೆ ಕನ್ಸರ್ನ್ ಇದೆ ಅಲ್ಲ ರೀ. ಅದು ಯಾವುದೋ ಟಾಕ್ಸಿಕ್ ಟೀಸರ್ ಹಾಕ್ಸ್ಕೊಂಡು ತನ್ನನ್ನ ಮುಖ್ಯಮಂತ್ರಿ ಅಂತ ಪ್ರೊಜೆಕ್ಟ್ ಮಾಡ್ಕೊಂಡಂತ ಕುಮಾರಸ್ವಾಮಿ ಬಗ್ಗೆ ನಿಜವಾಗ್ಲೂ ನಮಗೆ ಒಂಥರ ಒಂಥರ ಬೇಜಾರಿದೆ ಪಾಪ. ಅಲ್ಲ ರೀ ಅಲ್ಲ ರೀ ಇಷ್ಟೆಲ್ಲ ಅನುಭವಿಸಿದ್ರು ಕೂಡ ಹೊಸ ಜನತೆಗೆ ಮಗ ಬೇಕು, ಅಪ್ಪ ಪ್ರಧಾನಿ, ಮಗ ತ- ತಾನು ಎರಡು ಸತಿ ಸಿ ಎಮ್, ಮಗ ಎಮ್ ಎಲ್ ಎ ಆಗಬೇಕು, ಮಿನಿಸ್ಟರ್ ಆಗಬೇಕು, ಸಿ ಎಂ ಆಗಬೇಕು. ಕಂಡೋರ್ ಮಕ್ಕಳು ಮಾತ್ರ ಉದ್ಧಾರನೇ ಆಗಬಾರ್ದು. ಈ ಮೂರೂ ಪಕ್ಷದಲ್ಲಿ ನಿಮಗೆ ಉಳಿದಿರೋದೇನು ಅಂತಂದ್ರೆ, ಅವ್ರ ಅವ್ರುಗಳು ಏನಾದರೂ ನಿಮಗೆ ಭಾಷಣಕ್ಕೆ ಕರೆದ್ರೆ ಒಂದು ನೂರು ಜನ ಕರ್ಕೊಂಡೋಗಿ ಜೈಕಾರ ಹಾಕ್ಸ್ಬೇಕು, ಅವ್ರನ್ನ ಹೊಗಳ್ಬೇಕು, ಅವ್ರು ಹಾಕೋ ಪೋಸ್ಟ್ಗಳನ್ನ ನೀವು ಶೇರ್ ಮಾಡಬೇಕು. ಇದೆಲ್ಲ ಮಾಡಿ ನಿಮಗೆ ಸಿಕ್ಕಿರೋದೇನು? ಧರ್ಮಸ್ಥಳದಲ್ಲಿ ಮೂರು ಪಂಗನಾಮ. ಅವರಂತೂ ನ್ಯಾಯ ಕೊಡಲ್ಲ. ಯಾಕೆ ಅಂತಂದ್ರೆ ಕೊಂದವ್ರ ಪರವಾಗಿ ಮೂರು ಪಕ್ಷ ನಿಂತವೆ ಅಲ್ಲ. ಕುಮಾರಸ್ವಾಮಿಗೆ ನೈತಿಕತೆ ಇದೆಯಾ? ಕೊಂದವ್ರ ಪರವಾಗಿ ಧರ್ಮಸ್ಥಳಕ್ಕೆ ಪ್ರವಾಸ ಮಾಡ್ದ.
ಯಾವ ನೈತಿಕತೆ ಇದೆ? ಕುಮಾರಸ್ವಾಮಿ ಅವರಿಗೆ ಕನ್ಸನ್ನ ಬಿಟ್ಬಿಡಿ. ಜನರು ತುಂಬಾ ತುಂಬಾ ಹುಷಾರಿದ್ದಾರೆ. ಹಂಗಂತ ನಾವೇನು ಡಿ ಕೆ ಶಿವಕುಮಾರ್ ಸಪೋರ್ಟ್ ಮಾಡ್ತಾ ಇಲ್ಲ. ಡಿ ಕೆ ಶಿವಕುಮಾರನ ಕಳೆದ ಮೂರು ವರ್ಷದ ಆಡಳಿತ, ಅದು ಧರ್ಮಸ್ಥಳದ ವಿಚಾರದಲ್ಲಾಗಿರ್ಬೋದು, ಆ ಆ ನೊಂದವ್ರ ಮೇಲೆ ಕೇಸುಗಳು ಹಾಕೊಂಡು ಅವ್ರನ್ನ ದಿಕ್ ತಪ್ಪಿಸಿ ಎಸ್ ಐ ಟಿನ ದಿಕ್ ತಪ್ಪಿಸಂತ ಇದೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷ. ಆ ಕಬ್ಬು ಬೆಳೆಗಾರರನ್ನ ಬೀದಿಲ್ ಬಿಟ್ಟು ಆ ಶುಗರ್ ಫ್ಯಾಕ್ಟರಿ ಓನರ್ಗಳ ಜೊತೆ ನಿಂತ್ಕೊಂಡಂತ ಕಾಂಗ್ರೆಸ್ ಪಕ್ಷ. ಆ ಹುಬ್ಬಳ್ಳಿ ಧಾರವಾಡದಲ್ಲಿ ಆ, ಏನು ಆ ಹುಡುಗರು ಇವರು ಮ್ಯಾನಿಫೆಸ್ಟೋದಲ್ಲೇ ಹಾಕಿದ್ದಾರೆ. ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಬಂದಂತ ಒಂದೇ ಒಂದು ವರ್ಷದಲ್ಲಿ ಎರಡೂವರೆ ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ ಭರ್ತಿ ಮಾಡ್ತೀವಿ ಅಂತ ಮಾಡಿದ್ರ ಕಾಂಗ್ರೆಸ್ ಪಕ್ಷ? ಮಾಡ್ತಾ ಆ, ಏನು ರಾಹುಲ್ ಗಾಂಧಿ ಮಾಡ್ದೇನಪ್ಪ, ಮಾಡಿಸ್ದ ಇವ್ರ ಕೈಯಲ್ಲಿ? ಇವರು ನಂಬ್ಕೊಂಡು ನೆಕ್ಸ್ಟ್ ಟೈಮು ಚಂಬಂತೂ ಗ್ಯಾರಂಟಿ, ಮೂವತ್ತು ಸೀಟ್ ದಾಟಲ್ಲ. ನನ್ನ ಭವಿಷ್ಯ ಡಿ ಕೆ ಶಿವಕುಮಾರ್, ನೀನು ಯಾವ ಮಠಾಧೀಶ ಹತ್ರ ಬೇಕಾದ್ರೆ ಹೋಗು, ನನ್ನ ಮಠಾಧೀಶ ಅಂತಲ್ಲ, ಅವ್ರ ಬಗ್ಗೆ ಗೌರವ ಇದೆ. ಒಂದಂತೂ ನಿಜ, ನೀವು ಯಾವುದೇ ಮಠ ಹತ್ರ ಹೋಗು, ನಿಮ್ಮ ಪಕ್ಷ ಮೂವತ್ತು ಸೀಟು ಬರೋ ಸತಿ ದಾಟಲ್ಲ. ಹಂಗಂತ ಏನು ಜೆ ಡಿ ಎಸ್ಗೆ ಕಾಂಗ್ರೆಸ್ ಬಿ ಜೆ ಪಿಗೆ ಓಟ್ ಹಾಕ್ತಾರಂತಲ್ಲ, ಮೂರೂ ಪಕ್ಷಗಳನ್ನ ಜನರು ಮುಣುಗಿಸ್ತಾರೆ. ಯಾಕೆ ಅಂತಂದ್ರೆ ಒಂದು ಹೊಸ ರಾಜಕೀಯ ಬದಲಾವಣೆ ಬೇಕಾಗಿದೆ. ನಾನು ಇದನ್ನೇ ಕೆ ಆರ್ ಎಸ್ ಪಕ್ಷದವ್ರಿಗೆ ಹೇಳೋದು, ಬರೀ ಪ್ರಚಾರ ಅನ್ನೋದಲ್ಲ, ವಿಚಾರಕ್ಕೆ ಬಂದು ನಿಮ್ಮ ನಿಮ್ಮ ಪಕ್ಷಕ್ಕೆ ಓಟ್ ಬರಂಗ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಜನ ನೀವು ಹೋರಾಟ ಓಕೆ, ಬಟ್ ಪಕ್ಷದಲ್ಲಿ ಬರೀ ಒಬ್ಬರೇ ಲೀಡರ್ ಅನ್ನೋದಕ್ಕಿಂತ ಜೊತೆನಲ್ಲಿ ಒಂದಷ್ಟು ಏನೋ I think ನಿಮ್ಮಲ್ಲಿ ಸಿಮಿಲರ್ ಮೈಂಡ್ ಸೆಟ್ ಇರೋಂಥ ವ್ಯಕ್ತಿಗಳನ್ನ ತಗೊಂಬನ್ನಿ. ಯಾಕಂದ್ರೆ ನಾನು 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 ಅಬ್ಸರ್ವ್ ಮಾಡಿರೋದೇನು ಅಂತಂದ್ರೆ, ಎಲ್ಲಿವರೆಗೆ ನೀವುಗಳು ಜಾತಿನ ನಂಬ್ತಿರೋ ಬಿಡ್ತಿರೋ, but the combination of caste, ಯಾಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲೂ ಸರ್ವ ಜನಾಂಗಕ್ಕೂ ಕೂಡ ಅವಕಾಶಗಳನ್ನು ಕೊಟ್ಟಾಗ ಮಾತ್ರ ಒಂದು ಪಕ್ಷ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಅಂತ ಹೇಳುತ್ತಾ, ಏನೇ ಆದರೂ ನಾನು ಎಲ್ಲರನ್ನೂ ಒಂದು ರೀತಿಯಲ್ಲಿ ನೋಡೋದಾದ್ರೆ, ಮೀನ್ ಮೊನ್ನೆ ಮೈಸೂರು ರೋಡ್ನಲ್ಲಿ ನಡೆದಂಥ ಏನು ಕೆ ಆರ್ ಎಸ್ ಪಕ್ಷದ ಪ್ರಶ್ನೆ ನಾನು ಒಪ್ಪದೆ. ಬಟ್ ಆದರೆ ವ್ಯವಸ್ಥೆ ಯಾವ ರೀತಿ ಇದೆ ಅಂತಂದ್ರೆ ಬ್ರದರ್ಸ್, ಎಲ್ಲಿವರೆಗೂ ಈ ಮೂರು ಪಕ್ಷಗಳನ್ನ ಮೂರು ಪಕ್ಷಗಳನ್ನ ಮೂರು ಪಕ್ಷಗಳನ್ನ ಮುಚ್ಚಾಕ ಮುಚ್ಚಾಕೋ ಮಟ್ಟಕ್ಕೆ ಜನ ರೆಡಿ ಇದ್ದಾರೆ. ಬಟ್ ಮೂರು ಪಕ್ಷಕ್ಕೆ ಒಂದು ರಾಜಕೀಯ ಆಲ್ಟರ್ನೇಟಿವ್ ಕರ್ನಾಟಕದಲ್ಲಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ರಾಜಕೀಯ ಆಲ್ಟರ್ನೇಟಿವ್ ಕೊಟ್ರೆ ನೂರ ಎಂಬತ್ತಕ್ಕೂ ಹೆಚ್ಚಿನ ಸೀಟು ಜನ ಓಟ್ ಕೊಟ್ಟು ಗೆಲ್ಲಿಸ್ತಾರೆ. ಕುಮಾರಸ್ವಾಮಿ ಟೀಸರು ಮುಗೀತು, ಡಿ ಕೆ ಶಿವಕುಮಾರ್ ಟೀಸರು ಮುಗೀತು, ಬಿಜೆಪಿಯವರಂತೂ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ತಮ್ಮ ಟೀಸರ್ಗಳನ್ನ ಮುಣಿಸ್ಕೊಂಡಿದ್ದಾರೆ. ಅವ್ರು ನೋಡ್ರಿ, ಅವ್ರ ಪೋಸ್ಟ್ಗಳಾಕಿದ್ರೆ ಒಂದು ಶೇರ್ ಕೂಡ ಆಗಲ್ಲ, ಒಂದು ಎರಡು ಶೇರ್ ಆಗುತ್ತೆ. ಆ ಮಟ್ಟಕ್ಕೆ ಬಿಜೆಪಿ ಮುಳುಗೋಗಿದೆ. ಜನರಿಗೆ ಮೂರೂ ಪಕ್ಷದ ಮೇಲೆ ನಂಬಿಕೆ ಇಲ್ಲ. ಅದು ಧರ್ಮಸ್ಥಳದ ವಿಚಾರ ಆಗಿರ್ಲಿ, ಧರ್ಮಸ್ಥಳದಲ್ಲಿ ನೀವು ಮೂರೂ ಪಕ್ಷಗಳ ನಡ್ಕೊಂಡ ರೀತಿ ಏನ್ರಿ, ಅಮಾನವೀಯವಾಗಿ ನಡ್ಕೊಂಡಲ್ರಿ. ಒಬ್ಬ ಹೋಮ್ ಮಿನಿಸ್ಟ್ರು ಮೈಸೂರಿಗೆ ಹೋಗ್ಬೇಕಾದ್ರೆ ಝೀರೋ ಟ್ರಾಫಿಕ್ ಏನಕ್ಕೆ ಬೇಕಾಗಿದೆ, ಏನಂತ ಇಂಪಾರ್ಟೆಂಟು? ಯಾರನ್ನ ಸತ್ತೋಗಿದಾರ, ಏನನ್ನ ಆಕ್ಸಿಡೆಂಟ್ ಆಗಿದೆಯಾ, major is there any crime reported? ಬಳ್ಳಾರಿನಲ್ಲಿ ಬಳ್ಳಾರಿಗೆ ಹೋಗ್ಬೇಕಾಗಿತ್ತು. ಇದೇ ಇದೇ ಪರಮೇಶ್ವರ ಬಳ್ಳಾರಿಗೆ ಹೋಗಿ ಗಾಳಿನಲ್ಲಿ ಗುಂಡುಗಳಾಕಿ ಪಕ್ಷದ ಕಾರ್ಯಕರ್ತರನ್ನೇ ಕೊಂದು ಅವ್ರಿಗೆ ಸಾಂತ್ವನ ಹೇಳಿ ಜಮೀರ್ ಕೈಯಲ್ಲಿ ಇಪ್ಪತ್ತೈದು ಲಕ್ಷ ಕೊಟ್ಟ ಅಂತ ಜಾಗಕ್ಕೆ ಹೋದ್ರ ಹೋದಾಗ ಬೇಕಾದ್ರೆ ಏನೋ ಹೋಮ್ ಮಿನಿಸ್ಟರ್ ಸ್ಪೀಡಾಗಿ ಹೋಗ್ತಾವ್ರಪ್ಪ, ಅಲ್ಲಿ ಹೋಗಿ ಏನೋ ಸಾಂತ್ವನ ಹೇಳ್ಬೇಕು, ಅಲ್ಲೇನೋ ಹೋಗ್ಬಿಟ್ಟು ಏನೋ ಅಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಬೇಕಾದ್ರೆ ಝೀರೋ ಟ್ರಾಫಿಕ್ ಇರಲಿ, ಎಲ್ಲ ಕಡೆ ಝೀರೋ ಟ್ರಾಫಿಕ್. ಜಸ್ಟ್ because ನೀವುಗಳು ಮಂತ್ರಿಗಳು, ನೀವು ಹೇಳ್ದಂಗೆ ಪೊಲೀಸರು ಕೇಳ್ತಾರೆ, ನೀವೊಬ್ಬ ನೀವೊಬ್ಬರು ಗೃಹ ಮಂತ್ರಿಗಳು, ನೀವೊಬ್ಬ ಡೆಪ್ಯೂಟಿ ಸಿ ಎಂ, ಎಲ್ಲರೂ ವಿ ವಿ ಐ ಪಿ ಮೂಮೆಂಟನ್ನು ಬಳಸ್ತಾರೆ. ನಾಚಿಕೆ ಆಗಲ್ಲ ನಿಮಗೆ? ಅಲ್ಲ, ಎಪ್ಪತ್ತೆಂಟು ವರ್ಷಗಳ ಪ್ರಜಾಪ್ರಭುತ್ವ, ಎಪ್ಪತ್ತೆಂಟು ವರ್ಷಗಳ ಸ್ವಾತಂತ್ರ್ಯ ನಂತರವೂ ಸಹ ಬ್ರಿಟಿಷರ ಆಳ್ವಿಕೆಯನ್ನ ಜೀವಂತವಾಗಿಟ್ಟಿರುವಂತ ಈ ಮೂರೂ ಪಕ್ಷಗಳ ಆಡಳಿತವನ್ನ ಜನ ಧಿಕ್ಕರಿಸ್ತಾ ಇದ್ದಾರೆ. ಕೆ ಆರ್ ಎಸ್ ಪಕ್ಷ ಖಂಡಿತವಾಗಿ ಪ್ರಶ್ನೆ ಮಾಡ್ತಾ ಇದೆ, ನಮಗೆ ಖುಷಿ ಆಗುತ್ತೆ. ಬಟ್ ಒಂದಂತೂ ನಿಜ, unless we don't take the power, power ನಾವು ತಗೊಂಡಿಲ್ಲ ಅಂತಂದ್ರೆ ಯಾರೂ ನಮ್ಮನ್ನ ಕೇರ್ ಮಾಡಲ್ಲ. ನಿಮ್ಮ ಪ್ರಶ್ನೆಗೆ ಬರೀ ಸೋಷಿಯಲ್ ಮೀಡಿಯಾ ಮಾಧ್ಯಮಗಳಲ್ಲಿ ಅದು ಪ್ರಚಾರ ಆಗ್ಬೋದೇ ಹೊರತು, ಅನ್ಲೆಸ್ ಕೆ ಆರ್ ಎಸ್ ಪಕ್ಷಕ್ಕೆ ಓಟ್ ಬರಂಗೆ ಮಾಡ್ಕೊಳ್ಬೇಕು. ಬರೀ ಜನ ನಾವು ಪ್ರಶ್ನೆ ಮಾಡೋದಂತಲ್ಲ, ಬರೀ ನಾವು ಸಿಸ್ಟಮನ್ನು ಪ್ರಶ್ನೆ ಮಾಡ್ಕೊಂಡು ಇದ್ದೋಗ್ತೀವಿ ಅಂತಂದ್ರೆ ಅದೇ ಮೂರು ಪಕ್ಷಗಳು. ಈಗ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಬಿ ಜೆ ಪಿನ ವಿಲ್ಲನ್ ಥರ ತೋರಿಸ್ಕೊಂಡು ಅಧಿಕಾರಕ್ಕೆ ಬಂತು. ಈಗ ಕಾಂಗ್ರೆಸ್ ಕಾಂಗ್ರೆಸ್ಸನ್ನ ವಿಲನ್ ಥರ ತೋರಿಸ್ಕೊಂಡು ಈಗ ಜೆ ಡಿ ಎಸ್ಸು ಮತ್ತೆ ಮತ್ತೆ ಬಿ ಜೆ ಪಿ, ಮತ್ತೆ ಅದೇ ರೂಟೀನು, ಮತ್ತೆ ಅದೇ ವಿಷಿಯಸ್ ಸರ್ಕಲ್ಲು. ಒಬ್ಬರಾದ ನಂತರ ಒಬ್ಬರು. ಈ ಕಡೆ ಬಿ ಜೆ ಪಿ ಎರಡ್ ಸಾವಿರದ ಇಪ್ಪತ್ತ್ಮೂರರಿಗೂ ಎಂಜಾಯ್ ಮಾಡ್ತಾ ಐದು ವರ್ಷ, ತದನಂತರ ಕಾಂಗ್ರೆಸ್ಸು ಬಿ ಜೆ ಪಿನ ಬೈಕೊಂಡು ಆಡಳಿತ ಮಾಡ್ತಾ, ಈಗ ಕಾಂಗ್ರೆಸ್ಸನ್ನ ಬೈಕೊಂಡು ಮತ್ತೆ ಕುಮಾರಸ್ವಾಮಿ ಮತ್ತೆ ಬಿ ಜೆ ಪಿ ಮತ್ತೆ, ಅಂದರೆ ಮೂರೂ ಜನ, ಮೂರೂ ಮೂರೂ ಪಕ್ಷಗಳವರು ಸಾವಿರಾರು ಕೋಟಿ ಓನರ್ಗಳು. ಮೂರೂ ಪಕ್ಷದ ಏನೋ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಸಾವಿರಾರು ಕೋಟಿ ಓನರ್ಗಳು, ಲಕ್ಷಾಂತರ ನೂರಾರು ಕೋಟಿ ಓನರ್ಗಳಾಗಿದ್ದಾರೆ. ಪ್ರಹ್ಲಾದ್ ಜೋಶಿ ಆಸ್ತಿಗಳು ನೋಡ್ರಿ, ಬರೀ ಮೂರು ಪಕ್ಷದಲ್ಲಿ ಎಲ್ಲರ ಆಸ್ತಿಗಳು. ಇವತ್ತು ಒಂದು ಸಮಯದಲ್ಲಿ ಏನೋ ಸೈಕಲಲ್ಲಿ ಓಡಾಡ್ತಾ ಇದ್ದಂಥ ರಾಜಕಾರಣಿಗಳು ಇವತ್ತು ಸಾವಿರಾರು ಕೋಟಿ ಓನರ್ಗಳಾಗಿದ್ದಾರೆ. ಒಂದು after all M L C ಆಗ್ಬಿಟ್ರೆ ಸಾವಿರಾರು ಕೋಟಿ ಮಾಡ್ತಾರೆ. ಒಬ್ಬ ಆಫ್ಟರ್ ಆಲ್ ಒಬ್ಬ ಇನ್ಸ್ಪೆಕ್ಟರ್ ಆದರೆ, ಫರ್ಗೆಟ್ ಅಬೌಟ್ ರಾಜಕಾರಣಿಗಳು, ಒಬ್ಬ ಇನ್ಸ್ಪೆಕ್ಟರ್ ಆದ ಇನ್ನೂರರಿಂದ ಸಾವಿರ ಕೋಟಿ ದುಡ್ಡು ಮಾಡ್ತಾರೆ ಬೆಂಗಳೂರಲ್ಲಿ. ಆ ಮಟ್ಟಕ್ಕೆ ಭ್ರಷ್ಟಾಚಾರ ತುಂಬಿ ತುಳುಗೋಗಿದೆ. ಇದನ್ನು ತೊಲಗಿಸ್ಬೇಕು ಅಂದ್ರೆ ನಾವೆಲ್ಲ ಮಾಡಬೇಕಾದಂದ್ರೆ ಒಂದು ಆಲ್ಟರ್ನೇಟಿವ್ ಪಾಲಿಟಿಕ್ಸನ್ನು ಕಲೆಕ್ಟಿವ್ ಆಗಿ ತರಬೇಕು. ಕೆ ಆರ್ ಎಸ್ ಪಕ್ಷದವರು ನಮ್ಮ ಪಕ್ಷಕ್ಕೆ ಬನ್ನಿ, ನಮ್ಮ ಪಕ್ಷಕ್ಕೆ ಬನ್ನಿ ಅಂತ ಹೇಳಿದ್ರೆ ಖಂಡಿತ ಓಕೆ, ಬಟ್ ಏನು ಬದಲಾವಣೆ ಆಗ್ತಾ ಇದೆ? ಕೃಷ್ಣ ರವಿ ಕೃಷ್ಣಾರೆಡ್ಡಿ ಅವರು ನೀವೇ ಆಗಲೇ ಆಗ್ಬೋದು, ನಿಮ್ಮ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಜನ ಓಟ್ ಹಾಕ್ತಾ ಇದ್ದಾರಾ? ಈ ಓಟ್ ಹಾಕ್ಬೇಕಾದ್ರೆ ಏನು ಮಾಡಬೇಕಾಗಿದೆ? ಬರೀ ನಾವು ಕಿರ್ಚಾಡೋದ್ರಿಂದ ಅಥವಾ ಪ್ರಶ್ನೆ ಮಾಡೋದ್ರಿಂದ ಅಧಿಕಾರಕ್ಕೆ ಬರ್ಬೇಕ್ರಿ. ಇವರೆಲ್ಲ ನೋಡಿ, ನೀವು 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 ಏನೇ ಮಾಡ್ಕೊಳ್ಳಿ, ಮೂರು ಪಕ್ಷದವರು ಒಂದು ಒಗ್ಗಟ್ಟನ್ನು ಮಾಡ್ಕೊಂಡಿದ್ದಾರೆ. ನೀನಾದ್ಮೇಲೆ ನಾನು ಅಧಿಕಾರ, ಬಿ ಜೆ ಪಿಯವ್ರು ಆಯ್ತಾ ನಾನು ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಆಯ್ತಾ ನೆಕ್ಸ್ಟ್ ಕುಮಾರಸ್ವಾಮಿನೂ ಮತ್ತೆ ಬಿ ಜೆ ಪಿ. ಬದೇ ಇದೇ ಸರ್ಕಲಲ್ಲಿ ನಿಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಲ್ಲ, ರೈತರಿಗೆ ಒಳ್ಳೆ ಬೆಲೆ ಕೊಡಲ್ಲ, ಧರ್ಮಸ್ಥಳದಂಥ ವಿಚಾರದಲ್ಲಿ ಅತ್ಯಾಚಾರ ಪ್ರಕರಣಗಳಲ್ಲಿ ನ್ಯಾಯ ಕೊಡಲ್ಲ, ನಟ್ಟು ಬೋಲ್ಟು ಟೋಟ್ ಮಾಡ್ತೀನಿ ಅಂತ ರೌಡಿಗಳ ಥರ. ಯಾವ ಡಿ ಕೆ ಶಿವಕುಮಾರ್ ಬೆಂಗಳೂರಲ್ಲಿ ಶೆಡ್ಗಳನ್ನ ಓಡಿಸ್ತಾ ಇದ್ದಾರೋ, ಬಡ ಶೆಡ್ಗಳನ್ನ, ಆತನ ಕ್ಷೇತ್ರದಲ್ಲೇ ಅರವತ್ತೇಳು ಅದೇ ಅನ್ನೋ ಅನಧಿಕೃತ ಲೇಔಟ್ಗಳು ಪತ್ತೆ ಆಗಿದೆ. ಅದು ಯಾರು ಕರ್ನಾಟಕ ಲೋಕ ಉಪಲೋಕಾಯುಕ್ತ ಫಣೀಂದ್ರ ಅವರು ಕಂಡಿಡ್ದಿದ್ದಾರೆ. They've asked for an explanation. ಈ ರೀತಿ ಒಂದು ಕಡೆ ತನ್ನ ತನ್ನ ಅಧಿಕಾರ ದರ್ಪವನ್ನು ತೋರಿಸುವಂತ ಈ ಡಿ ಕೆ ಕಾಂಗ್ರೆಸ್ಸಿನ ಡಿ ಕೆ ಶಿವಕುಮಾರ್ ತನ್ನ ಕ್ಷೇತ್ರದಲ್ಲೇ ಅರವತ್ತೇಳು ಅನಧಿಕೃತ ಲೇಔಟ್ಗಳನ್ನ ಅಲೋ ಮಾಡಿದಾನೆ. ಗೊತ್ತಿಲ್ದ್ರ ಗೊತ್ತಿಲ್ದ್ರ ನಡೆಯುತ್ತಾ? ಡಿ ಕೆ ಶಿವಕುಮಾರ್ಗೆ ಗೊತ್ತಿಲ್ದ್ರ ನಡೆಯುತ್ತಾ?
ಸಾವಿರಾರು ಕೋ- ಬೆಂಗಳೂರಿಗೆ ಸಾವಿರಾರು ಕೋಟಿ ಸುರಿದ್ರು ಸಹ ಯಾವುದೇ ಬೆಂಗಳೂರಿನ ರಸ್ತೆ ಗುಂಡಿ ಮುಕ್ತ ಆಗಿಲ್ಲ. ಯಾಕೆ ಅಂತಂದ್ರೆ ಬರೀ ಭ್ರಷ್ಟಾಚಾರ, ಬರೀ ಜಲ್ಲಿ ಹಾಕ್ತಾರೆ ಹೊರತು ಟಾರೇ ಇರಲ್ಲ. ನೀವು ಅವ್ರು ಹಾಕೋವಂಥ ರೋಡಲ್ಲಿ ಬರೀ ಜಲ್ಲಿ ಇರ್ತದೆ ಹೊರತು ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಹಾಕ್ತಾರೆ ಹೊರತು ಅದಕ್ಕೆ ಬೇಕಾದಂಥ ಬಿಟುಮಿನ್ ಮಿಕ್ಸ್ ಮಾಡಿ, ಯಾಕಂದ್ರೆ ಬಿಟುಮಿನ್ ಕಾಸ್ಟ್ಲಿ ಜಾಸ್ತಿ, ಜಲ್ಲಿ ಕಮ್ಮಿ ರೇಟು. ಜಲ್ಲಿ ತಗೊಂಬಂದು ಸುರಿದು ಅದು ಒಂದ್ಸತಿ ಓಡಾಡಿದ್ರೆ ಮತ್ತೆ ಗುಂಡಿ ಆಗುತ್ತೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ, ಸಾವಿರಾರು ಕೋಟಿ ರೂಪಾಯಿ ಪಕ್ಷಗಳಿಗೆ ದೇಣಿಗೆಗಳು ಮಾಡ್ಕೊಂಡಿದ್ದಾರೆ, ಇವರ ಆಸ್ತಿಗಳು ಸಾವಿರಾರು ಕೋಟಿ ಮಾಡಿದ್ದಾರೆ. ಬದಲಾವಣೆ ಬೇಕು ಅಂತಂದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ. ಯಾರ್ಯಾರು ಬದಲಾವಣೆ ಬೇಕೋ, ಇಂಟೆಲೆಕ್ಚುಯಲ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಇವತ್ತು ಯುವಜನತೆ ಆಗಿರ್ಬೋದು. ನೀವು ಹುಬ್ಳಿ ಧಾರವಾಡದಲ್ಲಿ ನೀವು ಫೈಟ್ ಮಾಡಿದ್ರೆ, ಆಮೇಲೆ ನಾನು ಎಷ್ಟು ಎರಡು ಮೂರು ಸತಿ ವಿಡಿಯೋ ಮಾಡಾಗ.